ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದ ಬಗ್ಗೆ, ನಮ್ಮ ಸನಾತನ ಧರ್ಮದ ಬಗ್ಗೆ, ಆಯುರ್ವೇದಿಕ್ ಸಸ್ಯಗಳ ಬಗ್ಗೆ ತಮಗೆ ಪರಿಚಯ ಮಾಡ್ತಾ ಹೋಗ್ತೀವಿ. ಇವತ್ತು ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಸೂಚನೆಯನ್ನ ತಮಗೆ ತಿಳಿಸ್ತಾ ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಸೂಚನೆಯನ್ನ ನಾವು ಹೇಳೋದಕ್ಕೆ ಬಂದಿದ್ದೀರಿ. ಇವತ್ತು ನಮ್ಮ ಆಶ್ರಮದಲ್ಲಿ ಸುಮಾರು ಒಂದು ಎಪ್ಪತ್ತರಿಂದ ಎಂಬತ್ತು ವರ್ಷಗಳ ಹಿಂದೆ ನಡೀತಕ್ಕಂಥ ಕಾರ್ಯಕ್ರಮಗಳು, ನಡೆಸ್ಕೊಂತಾ ಬರ್ತಿರ್ತಕ್ಕಂಥ ಕಾರ್ಯಕ್ರಮ ಯಾವ್ದಪ್ಪ ಅಂತ ಹೇಳಿದ್ರೆ ರಥಸಪ್ತಮಿ ಅಂತಕ್ಕಂಥದ್ದು ಒಂದು ಕಾರ್ಯಕ್ರಮ. ನಮ್ಮ ಆಶ್ರಮದಲ್ಲಿ ವಿಶೇಷವಾಗಿ ನಡೀತಕ್ಕಂಥ ಕಾರ್ಯಕ್ರಮ ರಥಸಪ್ತಮಿ ಆಗಿರ್ತದೆ. ಅದು ಏನ್ ಗುರುಗಳೇ ಹಾಗಿದ್ರೆ ಎಲ್ಲಾ ಆಶ್ರಮದಲ್ಲೂ ನಡೀತೆ, ಮಠಗಳಲ್ಲೂ ನಡೀತೆ ರಥಸಪ್ತಮಿ ಕಾರ್ಯಕ್ರಮ ಅಲ್ವಾ? ಇನ್ನೊಂದು ಏನಪ್ಪಾ ವಿಶೇಷ ನಮ್ಮ ಆಶ್ರಮದಲ್ಲಿ ಅಂತ ಹೇಳಿದ್ರೆ, ಪ್ರತಿ ಒಬ್ರಿಗೂ ಕೂಡ ಪ್ರತಿ ಒಬ್ರಿಗೂ ಕೂಡ ನಮ್ಮ ಆಶ್ರಮದ ವತಿಯಿಂದ ರುದ್ರಾಕ್ಷಿ ಧಾರಣೆ ಅಂತ ಇರ್ತದೆ. ರುದ್ರಾಕ್ಷಿ ಧಾರಣೆ ಪ್ರತಿಯೊಬ್ಬರಿಗೂ ಕೂಡ ರುದ್ರಾಕ್ಷಿ ಧಾರಣೆ ಇರುತ್ತೆ. ತಾವುಗಳು ಎಲ್ಲರೂ ಬಂದು ಆಸಕ್ತಿ ಉಳ್ತಕ್ಕಂಥವ್ರು, ರುದ್ರಾಕ್ಷಿಯನ್ನ ಹಾಕಿಸ್ಕೊಬೇಕು ಅನ್ನೋ ಆಸೆ ಇರ್ತಕ್ಕಂಥವ್ರು ಎಲ್ಲರೂ ಬಂದು ರುದ್ರಾಕ್ಷಿಯನ್ನ ಉಚಿತವಾಗಿ ಎಲ್ಲರೂ ಕೂಡ ಧಾರಣೆ ಮಾಡ್ಕೊಳ್ತಕ್ಕಂಥ ಅವಕಾಶ ನಮ್ಮ ಆಶ್ರಮದಲ್ಲಿ ಸಿಗ್ತಾ ಇದೆ. ಅದು ಯಾವತ್ತಿನ ದಿವಸ ಸಿಗ್ತಿದೆ ಅಂತ ಹೇಳಿದ್ರೆ, ಇದೇ ತಿಂಗಳು ಜನವರಿ ಜನವರಿ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತಾರು ನಮ್ಮ ಆಶ್ರಮದಲ್ಲಿ ನಡ್ತಕ್ಕಂಥ ರಥಸಪ್ತಮಿ ಪೂಜೆ ಕಾರ್ಯಕ್ರಮ. ಆವತ್ತು ನಮ್ಮ ಆಶ್ರಮದಲ್ಲಿ ರಥಸಪ್ತಮಿ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ವಿಶೇಷವಾಗಿರ್ತಕ್ಕಂಥ ಹೋಮ ಯಾಗಗಳು, ಕಾಲಜ್ಞಾನ ಪಾರಾಯಣ, ಕಾಲಜ್ಞಾನದ ಹೋಮಗಳು, ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಯಾಗ, ಅದನ್ನೆಲ್ಲ ನಡೆಸಿ ನಡೆಸಿದ ನಂತರ ಪ್ರತಿಯೊಬ್ಬರಿಗೂ ಕೂಡ ರುದ್ರಾಕ್ಷಿಗಳನ್ನ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಶ್ರೀ ವೀರವಸಂತರಾಯರ ಹೆಸರಲ್ಲಿ ಹಾಕ್ತಕ್ಕಂಥ ರುದ್ರಾಕ್ಷಿ ಧಾರಣೆ, ಮತ್ತೆ ಆ ರುದ್ರಾಕ್ಷಿ ಮಹಿಮೆ ಬಗ್ಗೆ, ರುದ್ರಾಕ್ಷಿ ಯಾರು ಧರಿಸ್ಬೋದು, ಯಾರು ಧರಿಸಬಾರ್ದು, ಆ ರುದ್ರಾಕ್ಷಿಯನ್ನ ಧರಿಸ್ಕೊಂಡ್ರೆ ಅದರಿಂದ ಏನು ಪ್ರಯೋಜನ, ಕಲಿಯುಗದಲ್ಲಿ ಏನು ಪ್ರಯೋಜನ, ಸತ್ಯಯುಗದಲ್ಲಿ ಏನು ಪ್ರಯೋಜನ ಅಂತಕ್ಕಂಥ ಮಾಹಿತಿಗಳನ್ನ ಕೊಟ್ಟು ಇಲ್ಲಿ ರುದ್ರಾಕ್ಷಿಗಳನ್ನ ಧಾರಣೆ ಮಾಡ್ತಕ್ಕಂಥದ್ದು. ಆಸಕ್ತಿ ಯಾರ್ಯಾರಿಗಿದೆಯೋ ಅವ್ರು ಎಲ್ಲರೂ ಬಂದು ರುದ್ರಾಕ್ಷಿ ಧಾರಣೆಯನ್ನ ಹಾಕ್ಸ್ಕೊಂಡು ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.